ಬಂಡಾಯ ಭೀತಿಯ ಬೆನ್ನಲ್ಲೇ ದೋಸ್ತಿ ಸರ್ಕಾರಕ್ಕೆ ಶಾಕ್ ಕೊಟ್ಟಿದ್ದಾರೆ ಕೈ ಶಾಸಕರು. ಸೊ ರಮೇಶ್ ಜಾರಕಿಹೊಳಿಗೆ ಅನ್ಯಾಯ ಏನಾದರೂ ಆದರೆ ಅವರ ಜೊತೆ ನಾವಿರ್ತೀವಿ ಅಂತ ಕಾಂಗ್ರೆಸ್ನ ಹೈಕಮಾಂಡ್ಗೆ, ಕಾಂಗ್ರೆಸ್ನ ನಾಯಕರಿಗೆ ಒಂದು ವಾರ್ನನ್ನು ಕೊಟ್ಟಿದ್ದಾರೆ. ಅವತ್ತು ನಾನು ರಮೇಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಂತಿದ್ದೆ, ಇವತ್ತು ಸಹ ಕೂಡ ಅವರ ಬೆಂಬಲಕ್ಕೆ ನಾವಿದ್ದೀವಿ, ಪಕ್ಷ ತೊರೆಯುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಥಣಿ ಶಾಸಕ. ಸೊ ಅದರ ಜೊತೆಗೆ ನಾವು ಯಾವ ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೋ, ಅವರು ನಮ್ಮ ನಾಯಕರು ರಮೇಶ್ ಜಾರಕಿಹೊಳಿ ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೋ ಅವರ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಇದೀಗ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ರಮೇಶ್ ಅವರನ್ನು ಸಂಪರ್ಕ ಮಾಡಿ ಕಾಂಗ್ರೆಸ್ ಹೈಕಮಾಂಡ್ ಈ ಒಂದು ಭಿನ್ನಮತವನ್ನು ಅಥವಾ ಈ ಒಂದು ಅಸಮಾಧಾನವನ್ನು ಬಗೆಹರಿಸಲಿ, ಇಲ್ಲದೇ ಇದ್ರೆ ಅವ್ರು ಏನು ನಿರ್ಧಾರ ತೆಗೆದುಕೊಳ್ತಾರೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ ಅಂದರೆ ಸ್ವಪಕ್ಷದ ಶಾಸಕರೇ ಇಡೀ ಸ್ವಪಕ್ಷಕ್ಕೆ ಒಂದು ಎಚ್ಚರಿಕೆಯ ಕರೆಗಂಟೆಯನ್ನು, ಒಂದು ಡೆಡ್ ಲೈನನ್ನು ಕೊಡ್ತಾ ಇದ್ದಾರೆ, ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಬೆಳಗಾವಿ ಅಥಣಿ ಪಟ್ಟಣದಲ್ಲಿ ಶಾಸಕ ಮಹೇಶ್ ಕುಮಟಳ್ಳಿ ಕಿಡಿಕಾರಿದ್ದಾರೆ ಸ್ವಪಕ್ಷದ ವಿರುದ್ಧ. ಸೊ ಇದು ಉತ್ತರ ಕರ್ನಾಟಕ ಭಾಗವನ್ನು ನಿರ್ಲಕ್ಷಿಸಿದ್ರೆ, ಅದರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅವರ ಜೊತೆ ನಾವಿರ್ತೀವಿ, ಅವರೇನು ಹೇಳ್ತಾರೋ ನಾವು ಅದನ್ನು ಕೇಳ್ತೀವಿ. ಅವತ್ತು ಕೂಡ ಅವ್ರ ಜೊತೆಲಿದ್ವಿ, ಇವತ್ತು ಕೂಡ ಅವರ ಜೊತೆಯಲ್ಲಿರ್ತೀವಿ. ಸೊ ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಕರೆದು ಮಾತನಾಡಬೇಕು ಅಂತ ಹೇಳಿದ್ದಾರೆ.
ದಯವಿಟ್ಟು ಪತ್ರಿಕಾ ಮಾಧ್ಯಮ, ಸುದ್ದಿ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೋತೀನಿ, ಯಾವುದೂ ವಿಚಾರ
ಜನಿಸಿದಂಥ ದಿನ ಇವತ್ತು ನಾವು ಅವರ ಜನ್ಮದಿನವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಒಂದು ಹೆಮ್ಮೆ ಅನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ, ಸುಮಾರು ಹದಿನೆಂಟು ವರ್ಷಗಳ ಹಿಂದೆ ನಾವು ಈ ಶಾಲೆಯನ್ನು ಪ್ರಾರಂಭ ಮಾಡಬೇಕಾದ್ರೆ
ಎಡವಟ್ಟಾಗಬಾರ್ದು. ಈಗ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ನನ್ನ ನಾಯಕರು, ಅದೇ ರೀತಿ ರಮೇಶಣ್ಣ ಜಾರಕಿಹೊಳಿ ಅವರು ಕೂಡ ನಮ್ಮ ನಾಯಕರು.
ಶಾಲೆಗೆ ಯಾವ ಹೆಸರಿಡಬೇಕು, ಏನ್ ಮಾಡಬೇಕು ಅಂತಂದಾಗ
ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಯಿತು, ಮಂತ್ರಿಗಳು ಆಗಿದ್ದಾರೆ, ಕ್ಯಾಬಿನೆಟ್ ದರ್ಜೆ.
ಎಲ್ಲ ನಮ್ಮ ಮಿತ್ರರ ಜೊತೆ ನಾವು ಮಾತಾಡಿದ್ದೀವಿ.
ಅವರು ಬಂದಾಗ ನಮ್ಮ ಪಕ್ಷದ ವರಿಷ್ಠರು, ನಾವು ಅವ್ರ ಜೊತೆಗೆ ಇದ್ದೀವಿ.
ಅದೇ ರೀತಿ ನಮ್ಮ ಆತ್ಮೀಯರಾದ
ಮೊದಲು ರಮೇಶಣ್ಣ ಅವ್ರ ಜೊತೆಗೂ ನಾವು ಇದ್ದಂಥವ್ರು ಇದ್ದೀವಿ.
ಶಿಕಾರು ಗೆಜ್ಜೆಹಳ್ಳಿ ಸಾಹೇಬರು ಅವಾಗ ಇಲ್ಲಿ ಕೋರ್ಟ್ನಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ರು,
ಆದರೆ ಯಾವುದೇ ಸಂದರ್ಭದಲ್ಲಿ ಜಾರಕಿಹೊಳಿ ಬಂಧುಗಳಿಗೆ ಅನ್ಯಾಯ ಆತಪ್ಪ ಅಂದ್ರೆ ನಾವು ಅವ್ರ ಬೆಂಬಲಕ್ಕೆ ಇರ್ತೀವಿ.
ಅಸಿಸ್ಟೆಂಟ್ ಅವರು ಕೂಡ ಅವರು ನಾವು ಇತ್ತು ನಾಳೆ ಏನಾದರೂ
ಈಗ ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಿದಾರಾ ಈಗ?
ಇಲ್ಲ, ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಯಾವುದೂ ಸಂಪರ್ಕ ಮಾಡಿಲ್ಲ.
ವಿಚಾರ ದೇವ್ರ ಹೆಸರು ಕೆಡಿಸೋದು ಬೇಡ. ಈಗ ನೋಡ್ರಿ, ರಾಷ್ಟ್ರಪತಿಗಳ ಜನ್ಮ ದಿನಾಚರಣೆ ಎರಡ್ ಸಾವಿರದ ನಾಲ್ಕಕ್ಕ.
ಅದು ಮಾತಾಡೋರು ಯಾವ ಥರ ಮಾತಾಡ್ಯಾರ, ಏನು ಮಾಡ್ಯಾರ ಗೊತ್ತಿಲ್ಲ ನನಗೆ.